ಸಿಗ್ತಕ್ಕಂಥ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಕೆ.ಎನ್. ರಾಮಚಂದ್ರಪ್ಪ ಅವರೇ, ಅದೇ ರೀತಿ ಕ್ರೀಡಾಪಟುಗಳು, ಪದ್ಮಭೂಷಣ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ನಮ್ಮ ಕೆ.ವೈ. ವೆಂಕಟೇಶ್ ಅವರೇ, ಅದೇ ರೀತಿ ನಮ್ಮ ಎನ್. ಶ್ವೇತಾ ಮೇಡಮ್ ಅವರು ವಾಲಿಬಾಲು ರಾಷ್ಟ್ರೀಯ ಮಟ್ಟದ ವಿಜೇತರು ಹಾಗೂ ಸರ್ಕಾರಿ ನೌಕರರು ಕೂಡ, ಅವರು ಕೇಂದ್ರ ಸರ್ಕಾರಿ ನೌಕರರು ಕೂಡ ಆಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಎನ್. ಶ್ವೇತಾ ಮೇಡಮ್ ಅವರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆಸಲು ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಜಿ.ಎಸ್. ರಘು ಅಣ್ಣವರೇ, ಅದೇ ರೀತಿ ಅವರ ಧರ್ಮಪತ್ನಿಗಳಾಗಿರ್ತಕ್ಕಂಥ ನಮ್ಮ ಈ ಅರ್ಪಿತಾ, ಡಾಕ್ಟರ್ ಅರ್ಪಿತಾ ಮೇಡಮ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ನನ್ನ ವೃತ್ತಿ ಬಾಂಧವರೇ ಹಾಗೂ ಎಲ್ಲ ಮುದ್ದು ಮಕ್ಕಳೇ, ನಿಜವಾಗ್ಲೂ ನಮ್ಮ ಶಿಕ್ಷಕರ ಬಗ್ಗೆ ನಾವು ತಿಳ್ಕೋಬೇಕು. ಉದಾಹರಣೆಗೆ ಹೇಳ್ಬೇಕಂದ್ರೆ, ನಮ್ಮ ದೈಹಿಕ ಶಿಕ್ಷಕರೆಲ್ಲರೂ ಕೂಡ ಕ್ರೀಡೆಗಳು ನಡೆಸ್ಕೊಡ್ಬೇಕಾದ್ರೆ ಬಹಳಷ್ಟು ಅಚ್ಚುಕಟ್ಟಾಗಿ, ಬಹಳಷ್ಟು ವ್ಯವಸ್ಥಿತವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ಬೇಕು. ಅದೇ ರೀತಿ ಈ ಒಂದು ಕ್ರೀಡಾಪಟುಗಳು ಅಥವಾ ದೈಹಿಕ ಶಿಕ್ಷಕರು ಕ್ರೀಡೆಗಳನ್ನು ನಡೆಸ್ಕೊಡ್ತಾರೆ. ಆ ನಡೆಸುವ ಸಂದರ್ಭದಲ್ಲಿ ಈ ನಮ್ಮ ಶ್ವೇತಾ ಮೇಡಮ್ ಅವರು ಹೇಳಿದ್ರು, ನಾನು ಯಾವುದೇ ರಾಜಕೀಯದ ಇಂದ ಬಂದಿಲ್ಲ ಅಂತ. ಆ ರೀತಿ ನಮ್ಮ ರಘುವಣ್ಣವರು ಕೂಡ ಯಾವುದೇ ರಾಜಕೀಯ ಒಂದು ಉದ್ದೇಶದಿಂದ ಇಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇಲ್ಲ. ಅವ್ರು ನೋಡಿ, ಯಾವ ರಾಜಕಾರಣಿ ಕೂಡ ವೇದಿಕೆ ಸಿಗ್ಲಿಲ್ಲ ಅಂತಂದ್ರೆ ಎಷ್ಟು ಖರ್ಚು ಮಾಡಿದ್ರು ಕೂಡ ಬೇಸರ ಮಾಡ್ಕೊಂಡು, ಏನು ಮಾಡ್ಲಿಲ್ಲ ಅಂದ್ರೂ ಕೂಡ ಬೇಸರ ಮಾಡ್ಕೊಂಡು ಆಚೆ ಹೊರಟೋಗ್ತಾರೆ. ಆದ್ರೆ ಅವ್ರ ವೇದಿಕೆ ಬೇಡ, ನಾವೆಲ್ಲರೂ ಕೂಡ ಸರ್ವಿಸ್ ಮಾಡೋಣ ಅಂತೇಳಿ ಅವರು ಕೆಳಗಡೆ ಕೂತ್ಕೊಂಡಿದ್ದಾರೆ. ಆ ರೀತಿ ನಮ್ಮ ರಘುವಣ್ಣವರು ಇಷ್ಟೆಲ್ಲ ವ್ಯವಸ್ಥೆ ಆಗೋದಕ್ಕೆ ಕಾರಣಕರ್ತರು. ನಮ್ಮ ದೈಹಿಕ ಶಿಕ್ಷಕರ ಬಗ್ಗೆ ಹೇಳ್ಬೇಕಾದ್ರೆ, ಒಂದು ಕ್ರೀಡೆಯಲ್ಲಿ ಅಥವಾ ಓಟ ಆಗಲಿ, ಗುಂಪಾಟಗಳಾಗಲಿ, ಕಬಡ್ಡಿ ಆಗಲಿ, ಖೋಖೋ ಆಗಲಿ, ವಾಲಿಬಾಲ್ ಆಗಲಿ, ಯಾವುದೇ ಕ್ರೀಡೆ ಮಾಡುವಾಗ ಅವರು ಮುಖ್ಯವಾಗಿ ನಾವು ಗಮನಿಸಬೇಕು. ಏನು ಅಂತಂದ್ರೆ, ಯಾವುದೇ ಶ್ರೀಮಂತ ಮಗು ಆಗಲಿ, ಬಡವ ಮಗು ಆಗಲಿ ಅಂತ ಎಣಿಸೋದಿಲ್ಲ. ಯಾರು ಚೆನ್ನಾಗಿ ಗೆಲ್ತಾರೋ ಅಂಥವ್ರು ಮಾತ್ರ ಗುರುತಿಸ್ತಾರೆ ಕ್ರೀಡೆಗಳಲ್ಲಿ. ಅದ್ರ ಜೊತೆಗೆ ನೀವು ಗಮನಿಸಿರ್ಬೋದು, ಬಿಳಿಯರು ಅಥವಾ ಕಪ್ಪು ಜನ ಬೆಳ್ಳಗಿರ್ತ ಇರ್ತಕ್ಕಂಥ ಕ್ರೀಡೆಯಲ್ಲಿ ಗೆಲ್ಲಿಸೋದು ಅಥವಾ ಕಡಿಮೆ ಓಟ ಮಾಡಿದವ್ರನ್ನ ಗೆಲ್ಲಿಸೋದು ಮಾಡ್ತಾರಾ? ಇಲ್ಲ, ಮಾಡಲ್ಲ ತಾನೆ? ನೋಡಿ, ಕ್ರೀಡೆಯಲ್ಲಿ ನಾವು ಗಮನಿಸ್ಬೋದು, ಯಾವುದೇ ತಾರತಮ್ಯಗಳಿಲ್ಲದೆ ಬಡವ ಶ್ರೀಮಂತ ಅಥವಾ ಕಪ್ಪು ಆಗಲಿ ಬಿಳುಪಾಗ್ಲಿ ಅಥವಾ ಆ ಜಾತಿ ಈ ಜಾತಿ ಅಂತಾಗ್ಲಿ ಯಾವುದನ್ನು ಎಣಿಸದೆ ನಿಮಗೆ ರಿಸಲ್ಟ್ ಕೊಡ್ತಕ್ಕಂಥವ್ರು ನಿಮ್ಮ ದೈಹಿಕ ಶಿಕ್ಷಕರು. ಅದಕ್ಕೆ ಅಂಥ ಶಿಕ್ಷಕರನ್ನ ನೀವು ಯಾವತ್ತೂ ಕೂಡ ಅಷ್ಟೇನೆ. ಉಳಿದ ನಮ್ಮ ಪಾಠ ಮಾಡ್ತಕ್ಕಂಥ ಬೋಧನಾ ಸಿಬ್ಬಂದಿ ವರ್ಗದ ಶಿಕ್ಷಕರು ನೀವು ಗಮನಿಸಿರ್ಬೋದು, ಪಾಠ ಮಾಡುವಾಗ ನೀವು ಯಾರಾದರೂ ಶ್ರೀಮಂತರ ಮಗು ಅಥವಾ ಬಡವರ ಮಗು ಅಥವಾ ಆ ಜಾತಿ ಮಗು, ಈ ಜಾತಿ ಮಗು ಅಂತ ಯಾವತ್ತಾದ್ರೂ ಪಾಠ ಮಾಡ್ತಾರಾ? ಇಲ್ಲ, ಎಲ್ರಿಗೂ ಸಮಾನವಾಗಿ ಪಾಠ ಮಾಡ್ತಾರೆ ಅಲ್ವಾ? ಎಲ್ಲ ಪ್ರೀತಿಯಿಂದ ನಿಮ್ಮನ್ನ ಪಾಠ ಮಾಡಿ ಕಲಿಸ್ತಾರೆ. ಅಂತ ಗುರುಗಳಾಗ್ಲಿ ಅಥವಾ ನಿಮ್ಮ ತಂದೆ ತಾಯಿಗಳು ನಿಮಗೆಷ್ಟು ಕಷ್ಟಪಟ್ಟು, ಮೇಡಮ್ ಅವರು ಹೇಳಿದ್ರು, ಇದುವರೆಗೂ ಭಾಷಣ ಮಾಡುವಾಗ ನಮ್ಮ ತಂದೆ ತಾಯಿಗಳನ್ನ ಜ್ಞಾಪಕ ಮಾಡ್ಕೊಂತ ಇದ್ದೀನಿ ಅಂತ ಹೇಳಿದ್ರು. ನೋಡಿ, ನಿಜವಾಗ್ಲೂ ನಿಮ್ಮ ತಂದೆ ತಾಯಿಗಳಿಗೂ, ನಿಮ್ಮ ಹಿರಿಯರಿಗೂ, ನಿಮ್ಮ ಗುರುಗಳಿಗೂ ಯಾವತ್ತು ಗೌರವ ಕೊಟ್ಟು ಶಿಸ್ತಾಗಿ ನೀವು ಕಲಿತೀರೋ ಅವತ್ತು ನೀವು ಒಳ್ಳೆ ಪ್ರಜೆಗಳಾಗ್ತೀರಿ. ನಮ್ಮ ಹಿರಿಯರು ಹೇಳಿದ್ದಾರೆ ಏನು ಅಂತಂದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ. ಅದಕ್ಕೆ ಗುರುಗಳು ಅಥವಾ ನಿಮ್ಮ ತಂದೆ ತಾಯಿಗಳು, ಹಿರಿಯರನ್ನ ನೀವು ಯಾವತ್ತು ಗೌರವದಿಂದ ಕಾಣ್ತೀರೋ ಅವತ್ತು ನೀವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬಾಳೋದಕ್ಕೆ ಬಹಳಷ್ಟು ಅನುಕೂಲ ಆಗ್ತದೆ. ಆ ರೀತಿಯಾಗಿ ನೀವು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಇವತ್ತು ಸೋಲ್ಬೋದು, ನಾಳೆ ಗೆದ್ದೇ ಗೆಲ್ತೀರಿ. ವಿವೇಕಾನಂದ ಮಾತು ಹೇಳಿದ್ದಾರೆ ಏನಂತಂದ್ರೆ, ನೀವು ಏಳಿ ಎದ್ದೇಳಿ, ಗುರಿ ಮುಟ್ಟುವರೆಗೂ ನಿಲ್ಲಬೇಡಿ ಅಂತ. ಇವತ್ತು ಸೋಲ್ತೀರಿ, ನಾಳೆ ಗೆಲ್ಲೇ ಗೆಲ್ತೀರ. ಅದನ್ನ ಗುರಿ ಇಟ್ಕೊಂಡು ನೀವು ಉತ್ತಮ ಪ್ರಜೆಗಳಾಗಿ ಬಾಳಿ ಅಂತ ಹೇಳ್ತಾ, ಈ ಒಂದು ಆವಣಿ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಇಷ್ಟು ಯಶಸ್ವಿ ಆಗಲು ನಮ್ಮ ರಘು ಅಣ್ಣವರು ಈ ಶಾಲೆಗಾಗಿ ಈ ಒಂದು ಕೊಠಡಿನ, ಬಿಲ್ಡಿಂಗ್ ಅನ್ನ ಕಟ್ಕೊಟ್ಟಿದ್ದಾರೆ. ಜೊತೆಗೆ ಸ್ಟೇಜು ಮತ್ತೆ ಡೈನಿಂಗ್ ಹಾಲು ಮತ್ತೆ ಪ್ರೊಜೆಕ್ಟರ್ಗಳು, ಎಲ್ಲ ವ್ಯವಸ್ಥೆಗಳು ಕೂಡ ನಾವಿಂಥದ್ದು ಬೇಕಣ್ಣ ಅಂತ ಕೇಳಿದ್ದಾಗ ಯಾವತ್ತೂ ಕೂಡ ಇಲ್ಲ ಅಂತಂದಿಲ್ಲ. ಈ ಮೊನ್ನೆ ತಾನೇ ಕುಮಾರಣ್ಣವರ ಜೊತೆ ಎಲ್ಲರೂ ಬಂದು ಸುಮಾರು ಒಂದು 10-12 ಸ್ಕೂಲ್ಗೆ ನೋಟ್ಬುಕ್ಸು, ಬೇಕಾಗಿರ್ತಕ್ಕಂಥ ಪರಿಕರಗಳೆಲ್ಲ ಕೂಡ ಶಾಲೆಗಳಿಗೆ ವಿತರಣೆ ಮಾಡಿದ್ರು. ಹಂತ ಹಂತವಾಗಿ ಅವರು ಒಂದು ಮಾತು ಹೇಳಿದ್ರು, ಏನಂತಂದ್ರೆ ಫಸ್ಟು ಆರೋಗ್ಯ ಅಂತ. ಆರೋಗ್ಯದ ಬಗ್ಗೆ ನಮ್ಮ ಒಂದು ಎಲ್ಲ ಬೆಂಗಳೂರಿಂದ ಟೀಮನ್ನ ಕರ್ಕೊಂಬಂದು ಮಕ್ಕಳು ಮತ್ತು ಗ್ರಾಮಸ್ಥರಿಗೂ ಎಲ್ಲರೂ ಕೂಡ ಆರೋಗ್ಯದ ಒಂದು ತಪಾಸಣೆ ಮಾಡಿಸಿ ನಡೆಸ್ಕೊಟ್ರು. ಅದರಂತೆ ಸೈನ್ಸ್ ಎಕ್ಸಿಬಿಷನ್ ಮಾಡಬೇಕು, ವಿಜ್ಞಾನದ ಒಂದು ಇದನ್ನ ಅಂತ ಬೆಂಗಳೂರಿಂದ ಕರ್ಕೊಂಬಂದು ಈ ಸುತ್ತಮುತ್ತಲ ಶಾಲೆಗಳನ್ನೆಲ್ಲ ಕರೆಸಿ ಇಲ್ಲಿ ಆ ಒಂದು ಕಾರ್ಯಕ್ರಮ ಮಾಡಿದ್ವು. ಆಮೇಲೆ ಸಾಂಸ್ಕೃತಿಕವಾಗಿ ಒಂದು ಕಾರ್ಯಕ್ರಮ ಮಾಡಿದ್ವು. ಅದ್ರ ಜೊತೆಗೆ ಕ್ರೀಡೆಯಲ್ಲಿ ಚೆನ್ನಾಗಿರ್ಬೇಕು ಮಕ್ಕಳು. ಕ್ರೀಡೆ ಆರೋಗ್ಯವಾಗಿದ್ದರೆ ಮಾತ್ರ ವಿದ್ಯಾಭ್ಯಾಸ ಮತ್ತು ಎಲ್ಲದಕ್ಕೂ ಅನುಕೂಲ ಆಗ್ತದೆ. ಕ್ರೀಡೆಗಳು ಕೂಡ ಮಾಡಿಸ್ಬೇಕು ಅಂತ ಅವ್ರ ಗುರಿ. ನಾಲ್ಕು ಆಂಗಲಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ರಘು ಅಣ್ಣವ್ರಿಗೆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಆಭಾರಿಯಾಗಿದ್ದೀವಿ ಅಂತ ಹೇಳ್ತಾ, ಮುಂದಿನ ದಿನಗಳು ಅವರು ಸಹಾಯ ಇನ್ನೂ ಹೆಚ್ಚಿಗೆ ನಮ್ಮ ಮಕ್ಕಳ ಕಡೆ ಇರಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.